ಫಾಕ್ಸ್ಕಾನ್ ಕಂಪನಿ ಅಧ್ಯಕ್ಷ ಯಂಗ್ ಲಿಯೋ. ಆಪಲ್ ಫೋನ್ ಸೇರಿದಂತೆ ಎಲೆಕ್ಟ್ರಾನಿಕ್ ಸಾಧನಗಳ ತಯಾರಿಕೆಯಲ್ಲಿ ಜಗತ್ತಿನ ಮುಂಚೂಣಿ ಕಂಪನಿಯಾದ ಫಾಕ್ಸ್ಕಾನ್, ಚೀನಾದ ನಂತರ ಕರ್ನಾಟಕದಲ್ಲಿ ತನ್ನ ಎರಡನೇ ಬೃಹತ್ ಘಟಕವನ್ನು ಆರಂಭಿಸುತ್ತಿದೆ. ದೊಡ್ಡಬಳ್ಳಾಪುರ ದೇವನಹಳ್ಳಿ ಸಮೀಪ ಐಟಿಐಆರ್ ಕೈಗಾರಿಕಾ ಪ್ರದೇಶದಲ್ಲಿ ಐಫೋನ್ ಜೋಡಣೆ ಘಟಕ ಪ್ರಾಜೆಕ್ಟ್ ಎಲಿಫೆಂಟಾ ಹಾಗೂ ಇವಿ ವಲಯದಲ್ಲಿ ಉತ್ಪಾದನೆ ಮತ್ತು ಜೋಡಣೆ ಘಟಕ ಪ್ರಾಜೆಕ್ಟ್ ಚೀತಾ ಸ್ಥಾಪಿಸುತ್ತಿದ್ದು, ರಾಜ್ಯದಲ್ಲಿ ಇನ್ನಷ್ಟು ಹೂಡಿಕೆ ಮಾಡುವ ಆಸಕ್ತಿ ಪ್ರಕಟಿಸಿದೆ. ಇಲ್ಲಿ ನಲವತ್ತು ಸಾವಿರಕ್ಕೂ ಅಧಿಕ ವಿದ್ಯಾವಂತರಿಗೆ ಉದ್ಯೋಗಾವಕಾಶ ದೊರೆಯಲಿದೆ. ಚೀನಾದ ನಂತರ ಎರಡನೇ ಅತ್ಯಂತ ಬೃಹತ್ ಘಟಕ ಆಗಲಿದೆ ಫಾಕ್ಸ್ಕಾನ್ ಕಂಪನಿ ಸಿಇಒ ಮತ್ತು ಅಧ್ಯಕ್ಷ ಯಂಗ್ ಲಿಯೋ.